ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ತುಲಾ ರಾಶಿ ರಾಹು ಕೇತು ಸಂಚಾರ ಫಲವನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ರಾಹು ಕೇತುಗಳು ಹದಿನೆಂಟು ವರ್ಷಕ್ಕೆ ಒಂದ್ಸಲ ಒಂದು ಬಚಕ್ರವನ್ನ ಸಂಚಾರ ಆಗ್ತಾರೆ. ಹಾಗಾದ್ರೆ ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಉತ್ತರಾ ನಕ್ಷತ್ರದಲ್ಲಿ ಸಂಚಾರ ಆಗ್ತಾರೆ. ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆ ಎಂಟು ನಿಮಿಷಕ್ಕೆ. ಹಾಗಾದ್ರೆ ರಾಹು ಕೇತುಗಳು ಸಂಚಾರ ಆಗೋದು ಕುಂಭರಾಶಿಲಿ, ಕೇತು ಸಂಚಾರ ಆಗೋದು ಸಿಂಹ ರಾಶಿಲಿ. ಹಾಗಾದ್ರೆ ನಂದು ತುಲಾ ರಾಶಿ, ನನಗೇನು ಎಫೆಕ್ಟ್ ಆಗುತ್ತೆ ಅಂತ ನಿಮ್ಮೆಲ್ಲರ ಪ್ರಶ್ನೆ ಇರುತ್ತೆ. ರಾಹು ಕೇತುಗಳು ಸಂಚಾರ ಆಗೋದ್ರಿಂದ ಇಡೀ ಪ್ರಕೃತಿ, ರಾಶಿಚಕ್ರ, ಲಗ್ನ ಎಲ್ಲರಿಗೂ ಕೂಡ, ಮನುಷ್ಯನಿಗೂ ಕೂಡ ಅದರ ಪ್ರಭಾವ ಉಂಟಾಗುತ್ತೆ. ಹಾಗಾದ್ರೆ ತುಲಾ ರಾಶಿಯವರಿಗೆ ರಾಹು ಶುಭ ಗ್ರಹನೇ, ಆದ್ರೆ ನಿಮ್ಮ ಜನ್ಮ ರಾಶಿಯಿಂದ ಪಂಚಮದಲ್ಲಿ ಸಂಚಾರ. ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಪಂಚಮದಲ್ಲಿ ರಾಹು ಸಂಚಾರ. ಆಮೇಲೆ ಲಾಭಸ್ಥಾನದಲ್ಲಿ ಕೇತು ಸಂಚಾರ. ಹದಿನೆಂಟು ವರ್ಷ ಆಯಿತು ರಾಹು ಕುಂಭ ರಾಶಿಗೆ ಬರಕ್ಕೆ, ಹದಿನೆಂಟು ವರ್ಷ ಆಯಿತು ಕೇತು ಸಿಂಹ ರಾಶಿಗೆ ಸಂಚಾರ ಆಗೋದಕ್ಕೆ. ರಾಹು ಕೇತುಗಳು ಅಂದ್ರೆ ಪುರಾಣ ಕಾಲದಿಂದನೂ ರಾಹು ಅಂದ್ರೆ ಸರ್ಪದ ತಲೆಭಾಗ, ಕೇತು ಅಂದ್ರೆ ಸರ್ಪದ ಬಾಲ. ಅದನ್ನ ಕತ್ತರಿಸ್ತವ್ರು ಯಾರು? ಮಹಾವಿಷ್ಣು. ಯಾಕೆಂದ್ರೆ ರಾಹು ಕೇತುಗಳು ರಾಕ್ಷಸರು. ಯಾಕೆ ಅವಾಗ ಅಮೃತವನ್ನ ಕೊಡಬೇಕಾದ್ರೆ ರಾಕ್ಷಸರು ಕೂಡ ದೇವರೂಪದಲ್ಲಿದ್ದು ಅಮೃತವನ್ನ ಕುಡಿದರೆ ಅದಕ್ಕೆ ಅವ್ರಿಗೆ ಸಾವು ಅನ್ನೋದು ಉಂಟ ಇರಲ್ಲ. ರಾಹು ಕೇತುಗಳು ಗ್ರಹಗಳಾಗಿ ಮನುಷ್ಯನು ಮಾಡುವಂತಹ ಪಾಪಕರ್ಮಗಳಿಗೆ ಫಲವನ್ನ ಕೊಡ್ತಾರೆ. ಗ್ರಾಹಿ ಕರ್ಮ ಫಲ ದಾತಃ. ಗ್ರಹಗಳೇ ನಾವು ಮಾಡಿದಂತಹ ಕರ್ಮಗಳಿಗೆ ಫಲವನ್ನ ಕೊಡುವಂತಹ ಗ್ರಹಗಳು. ಹಾಗಾದ್ರೆ ತುಲಾ ರಾಶಿಯವರಿಗೆ ಅಥವಾ ತುಲಾ ಲಗ್ನ ಆಗಿದ್ರೆ ನಿಮ್ಮ ನೀವು ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನೀವು ಏನ್ ಪರಿಹಾರ ಮಾಡ್ಕೋಬೇಕು, ಯಾವ ಗ್ರಹದಿಂದ ನಿಮಗೆ ಶುಭ ಫಲಗಳು ಉಂಟಾಗುತ್ತೆ, ಈ ಎಲ್ಲ ವಿಷಯವನ್ನ ತಿಳಿಸ್ತೀವಿ. ಈಗ ರಾಹು ಕೇತು ಅಂದ್ರೆ ಎರಡು ಗ್ರಹಗಳ ಪ್ರಾಮುಖ್ಯತೆ ಇರೋದ್ರಿಂದ ನಿಮಗೆ ರಾಹು ಕೇತು ಸಂಚಾರ ಆಗೋದ್ರಿಂದ ಕೇತು ವ್ಯಯಭಾವದಲ್ಲಿದ್ದ ಯಾವಾಗ್ಲೂ ಕೂಡ ರಾಹು ಕೇತುಗಳು ಅಪ್ರದಕ್ಷಿಣಾಕಾರ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಮೂವ್ ಆಗ್ತಾರೆ, ಬೇರೆ ಗ್ರಹಗಳು ಕ್ಲಾಕ್ ವೈಸ್ ಅಲ್ಲಿ ಮೂವ್ ಆಗ್ತಾರೆ. ಕೇತು ಈಗ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಕೇತು ಶುಭ ಫಲಗಳನ್ನ ತುಲಾ ರಾಶಿಯವರಿಗೆ ಕೊಡ್ತಾನೆ. ಕೇತು ಏನೇನು ಶುಭ ಫಲಗಳನ್ನ ಕೊಡ್ಬೋದು ಅಂದ್ರೆ, ಯಾರು ತೀರ್ಥಕ್ಷೇತ್ರಗಳಿಗೆ ಟೂರ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀರ ಜನಗಳನ್ನ, ಕಾಶಿ ಯಾತ್ರೆ ಮಾಡಿಸ್ತೀರಿ, ಉಜ್ಜಯಿನಿ ಯಾತ್ರೆಯನ್ನ ಮಾಡಿಸ್ತೀರಿ, ಒಂದೇ ಅಲ್ಲ ಬೇಕಾದಷ್ಟು ಮಾಡಿಸ್ತೀರಿ. ಅಂಥವ್ರಿಗೆಲ್ಲ ತೀರ್ಥಕ್ಷೇತ್ರಗಳ ದರ್ಶನ ಮಾಡಿಸ್ ನೀವು ಮಾಡ್ಬೋದು. ತೀರ್ಥಕ್ಷೇತ್ರ ದರ್ಶನಗಳ ಮಾಡಿಸುವಂತಹ ಟೂರಿಸ್ಟ್ ಅಂಡ್ ಟ್ರಾವೆಲ್ ಏಜೆನ್ಸಿಗಳಿಗೆ ಅತಿ ಹೆಚ್ಚು ಲಾಭ ಆಗುತ್ತೆ. ನಿಮ್ಮ ಸ್ನೇಹಿತರಿಂದ ನಿಮಗೆ ಸಹಾಯ ಆಗುತ್ತೆ. ನಿಮ್ಮ ಸೊಸೆ ಇದ್ರೆ ಆ ಸೊಸೆಯಿಂದ ಲಾಭ ಆಗುತ್ತೆ. ನಿಮಗೇನ ಅಳಿಯ ಇದ್ರೆ ಅಳಿಯನಿಂದ ಅನುಕೂಲ ಆಗುತ್ತೆ. ನಿಮ್ಮ ನಿಮಗೆ ಎಲ್ಡರ್ ಸಿಬ್ಲಿಂಗ್ಸ್, ನಿಮ್ಮ ದೊಡ್ಡ ಅಣ್ಣ ಇದ್ರೆ ಅಥವಾ ಅಕ್ಕ ಇದ್ರೆ, ಯಾರು ದೊಡ್ಡವರಿದ್ದಾರೆ ಮನೆಯಲ್ಲಿ ಅವರಿಂದ, ಅಂದ್ರೆ ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಲ್ಲಿ ನಿಮಗಿಂತ ವಯಸ್ಸಿನಲ್ಲಿ ದೊಡ್ಡವರಿಂದ ನಿಮಗೆ ಲಾಭ ಆಗುವುದೇ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಿಮ್ಮ ಎಲ್ಲಾ ಮನೋಕಾಮನೆಗಳನ್ನು ಕೂಡ ಕೇತು ಲಾಭ ಸ್ಥಾನದಲ್ಲಿದ್ದಾಗ ಪೂರೈಸುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಯಾಕೆಂದ್ರೆ ಕೃಷ್ಣ ಕೇತು ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪ್ರಶ್ನಾತೀತವಾಗಿ ಲಾಭ ಆಗ್ಬಿಡುತ್ತೆ. ನಿಮಗೆ ಗೊತ್ತಾಗಲ್ಲ ಏನ್ ಇಷ್ಟೊಂದು ಬೆನಿಫಿಟ್ ಆಗೋಯ್ತು ಅಂತ. ಏನ್ ಲಾಭ ಆಗ್ಬೋದು ಗುರುಜಿ, ನಾನು ಕಂಪ್ನಿ ಕೆಲಸ ಮಾಡ್ತಾ ಇದ್ದೀನಿ, ವಿದೇಶಕ್ಕೆ ಕಳಿಸ್ತಾನೆ ಇರಲಿಲ್ಲ, ಸಡನ್ ಆಗಿ ನನಗೆ ವೀಸಾನು ಸಿಕ್ತು. ಯುರೋಪ್ ಹೋಗ್ಬೇಕಾದ್ರೆ ಏನ್ ಬೇಕು ಅಲ್ವಾ, ವೀಸಾ ಬೇಕು. ಯಾವುದೇ ದೇಶಕ್ಕೆ ಹೋದ್ರೂ ವೀಸಾ ಬೇಕು. ಆ ವೀಸಾ ನಿಮ್ಗೆ ಸಿಗ್ಬೋದು. ಪರಸ್ಥಳ ಪ್ರಯಾಣವನ್ನ ಮಾಡ್ಬೋದು, ಪವಿತ್ರ ಯಾತ್ರೆಗಳನ್ನ ನೀವು ಮಾಡ್ತೀರಿ, ಉನ್ನತ ಆಧ್ಯಾತ್ಮಿಕ ಜ್ಞಾನವನ್ನ ಕೂಡ ನೀವು ಪಡಿತೀರಿ, ಉಪನಿಷತ್ತುಗಳ ಅಧ್ಯಯನ ಮಾಡ್ತೀರಿ. ಉದ್ಯೋಗದಿಂದ ಲಾಭ, ಸ್ನೇಹಿತರಿಂದ ತುಲಾ ರಾಶಿ ಅಥವಾ ತುಲಾ ಲಗ್ನದವರಿಗೆ ಲಾಭ. ಕೆಲವ್ರದ್ದು ರಾಶಿ ಲಗ್ನ ಒಂದೇ ಇರುತ್ತೆ, ಬೇರೆ ಬೇರೆ ಇದ್ರೂ ಪರವಾಗಿಲ್ಲ. ನೀವು ತುಲಾ ರಾಶಿ ಆಗಿದ್ರು ವಿಡಿಯೋ ನೋಡಿ, ತುಲಾ ಲಗ್ನ ಆಗಿದ್ರು ವಿಡಿಯೋವನ್ನು ನೋಡಿ. ವ್ಯಾಪಾರ ವ್ಯವಹಾರಗಳಿಂದ ಆದಾಯ, ಜೂಜು ಆಟ ಆಡೋರ್ಗೆ ಆದಾಯ, ಕಾನೂನು ಬಾಹಿರ ಕೆಲಸಗಳು ಮಾಡೋರ್ಗೂ ಕೂಡ ಆದಾಯ, ಶತ್ರುಗಳ ನಾಶ ಮಾಡ್ತೀರಿ, ಎಲ್ಲಾ ರೀತಿಯ ವೈಭವವನ್ನ ಅನುಭವಿಸ್ತೀರಿ. ತಾವು ಮಾಡುವಂತಹ ವೃತ್ತಿಯಲ್ಲಿ ಆದಾಯ, ರೈತರಿಗೆ ವ್ಯವಸಾಯದಲ್ಲಿ ಕೂಡ ಆದಾಯ, ಉನ್ನತ ಅಂತಸ್ತು ಪಡಿತೀರಿ. ತಾವು ಮಾಡ್ತಿರುವಂತಹ ವೃತ್ತಿಯಲ್ಲಿ ಪ್ರಮೋಷನ್ ಅನ್ನ ಪಡಿತೀರಿ. ಆದ್ರೆ ಕೆಲವು ಜನ ಸ್ವಯಂಕೃತ ಅಪರಾಧಗಳನ್ನು ಕೂಡ ಮಾಡುವ ಸಾಧ್ಯತೆ ಇದೆ. ಅದನ್ನ ನೀವು ಮಾಡಬೇಡಿ. ಸ್ವಯಂಕೃತ ನಿಮ್ಮ ಕೈಯಿಂದ ನೀವೇ ಅಪರಾಧಗಳನ್ನ ಈ ಸಮಯದಲ್ಲಿ ಮಾಡಬಾರದು, ಎಚ್ಚರಿಕೆಯನ್ನ ವಹಿಸ್ಬೇಕು. ಹಾಗಾದ್ರೆ ರಾಹು ಒಳ್ಳೆ ಫಲ ಕೊಡ್ತಾನ ಪಂಚಮದಲ್ಲಿದ್ದಾಗ. ನೀವೇನೋ ವಿವಾಹ ಆಗಿದ್ಯಾ, ಮಕ್ಕಳಾಗಕ್ಕೆ ವಿಳಂಬ ಆಗ್ಬೋದು. ನೀವೇನಾದ್ರೂ ಪ್ರೆಗ್ನೆಂಟ್ ಆಗಿದ್ದೀರಾ, ಗರ್ಭ ನಿಲ್ಲದೆ ತೊಂದರೆಗಳಾಗ್ಬೋದು. ಪ್ರಥಮ ಮಗು ಆಗೋದಕ್ಕೆ ಫಸ್ಟ್ ಮಗು ಆಗಿದ್ರೆ ತೊಂದರೆಗಳು ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಅಥವಾ ಮಗನ ವಿಷಯದಲ್ಲಿ ನಿಮಗೆ ಏನಾದ್ರೂ ಒಂದು ಟೆನ್ಷನ್, ಆತಂಕ ಕೂಡ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಪಂಚಮದಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ಅನಾವಶ್ಯಕ ಖರ್ಚು, ಮನಿ ಇನ್ವೆಸ್ಟ್ಮೆಂಟ್ ಮಾಡೋದು, ಶೇರ್ ಮಾರ್ಕೆಟ್ ಅಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು, ಆ ಆಮೇಲೆ ಇವೆಲ್ಲ ಇದೆಯಲ್ಲ ಟ್ರೇಡಿಂಗ್ ಟ್ರೇಡಿಂಗ್ ಮಾಡೋದು, ಸ್ವಲ್ಪ ಕಾಲಕ್ಕೆ ಅದರಿಂದ ಹಣ ನಷ್ಟ ಆಗುತ್ತೆ. ಸ್ತ್ರೀಯಿಂದ ಅವಮಾನಗಳಾಗ್ಬೋದು. ವಿವಾಹ ತೊಂದರೆಗಳು, ಸಡನ್ ಆಗಿ ವಿವಾಹ ನಿಂತೋಗ್ಬಿಡೋದು, ವಿವಾಹ ಆಗ್ತೀವಿ ಎಂದವರು ಆಗಲ್ಲ ಅಂದ್ಬಿಡೋದು, ಈ ತರ ಏನೋ ತೊಂದರೆಗಳು, ಸಂತಾನ ನಿಧಾನ ಆಗುವಂಥದ್ದು, ತನ್ನ ಸಹೋದ್ಯೋಗಿಗಳ ವಿಶ್ವಾಸವನ್ನ ನೀವು ಕಳೆದುಕೊಳ್ಳುವಂಥದ್ದು, ಈ ತರ ಕೆಲವು ನೆಗೆಟಿವ್ ಎಫೆಕ್ಟು ಆಗುತ್ತೆ. ಗುರುಜಿ ಯಾಕೆ ನಮ್ಗೆ ನೆಗೆಟಿವ್ ಹೇಳ್ತೀರಾ, ಪಾಸಿಟಿವೇ ಹೇಳಿ ಅಂದಾಗ ನನ್ನ ಕರ್ತವ್ಯ ಪಾಸಿಟಿವೇ ಹೇಳ್ಬೇಕು, ನೆಗೆಟಿವ್ ಹೇಳ್ಬಾರ್ದು. ಆದ್ರೆ ಕೆಲವೊಂದು ಗ್ರಹಗಳೇ ಗ್ರಾಹಿ ಕರ್ಮ ಫಲದಾತಃ ಅಂದಾಗ ಕೆಲವು ಗ್ರಹಗಳು ಅಶುಭ ಫಲಗಳನ್ನು ಕೊಡೋದನ್ನು ಕೂಡ ನಾನು ನಿಮ್ಗೆ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಿರೋಗೆ ಬೆಳಕನ್ನ ತೋರಿಸ್ಬೇಕು. ಆಮೇಲೆ ಅದಕ್ಕೆ ಪರಿಹಾರನೂ ಕೂಡ ನಾನು ನಿಮಗೆ ತಿಳಿಸ್ಬೇಕು. ಏನು ಗೊತ್ತಿರಲ್ಲ, ಅವಾಗ ಏನೋ ಒಂದು ತೊಂದರೆಗಳಾಗಿ ನೀವು ಸಮಸ್ಯೆಗಳಿಗೆ ಈ ರೀತಿಯ ಸಮಸ್ಯೆಗಳಿಗೆ ತೊಂದರೆಗೆ ಸೇರ್ಕೋಬಾರ್ದು ಅಂದಾಗ ಕೆಲವು ಪರಿಹಾರಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ನೀವು ತುಲಾ ಲಗ್ನ ನೀವು ಜಾತಕರಾಗಿದ್ರೆ ನಿಮಗೆ ಪದ್ಮಕಾಲ ಸರ್ಪದೋಷ ಉಂಟಾಗುತ್ತೆ. ತುಲಾ ರಾಶಿಯವರಿಗೆ ಅದರ ಎಫೆಕ್ಟ್ ಸ್ವಲ್ಪ ಕಮ್ಮಿ ಇರುತ್ತೆ. ತುಲಾ ಲಗ್ನದಲ್ಲಿ ಯಾವುದೇ ಒಂದು ಮಗು ಜನನ ಆದ್ರೆ ಈ ಸಮಯದಲ್ಲಿ ಪದ್ಮಕಾಲ ಸರ್ಪದೋಷ ಉಂಟಾಗುತ್ತೆ. ಪಂಚಮದಲ್ಲಿ ರಾಹು, ಏಕಾದಶದಲ್ಲಿ ಕೇತು ಇದ್ದಾಗ ಎಲ್ಲಾ ಗ್ರಹಗಳು ಈ ರಾಹು ಕೇತುಗಳ ಮಧ್ಯದಲ್ಲಿ ಬಂದಾಗ ನಿಮಗೆ ಪದ್ಮಕಾಲ ಸರ್ಪದೋಷ ಉಂಟಾಗುತ್ತೆ. ಯಾವುದೇ ಒಂದು ನಿಶ್ಚಯಿಸಿದ ಕಾರ್ಯವನ್ನ ಪೂರ್ಣಗೊಳಿಸೋದಕ್ಕೆ ತುಂಬಾ ಹೆಣಗಾಡಬೇಕಾಗುತ್ತೆ. ಏನೋ ಒಂದು ಮಾಡಬೇಕು, ತುಂಬಾ ಅಡೆತಡೆಗಳು. ಪೂರ್ವ ಜನ್ಮ ಜನ್ಮದಿಂದ ಬಂದಿರುವ ಕರ್ಮ ಫಲಗಳನ್ನ ನೀವು ಎದುರಿಸಬೇಕಾಗತ್ತೆ. ಅಪಘಾತಗಳಾಗ್ಬೋದು, ನಷ್ಟಗಳಾಗ್ಬೋದು, ತೊಂದರೆ ತಾಪತ್ರಯಗಳನ್ನ ಅನುಭವಿಸ್ಬೇಕಾಗುವಂತ ಪರಿಸ್ಥಿತಿ ನಿಮಗೆ ಉಂಟಾಗತ್ತೆ. ಅದಕ್ಕೆ ಪ್ರತಿನಿತ್ಯ ಪರಿಹಾರ ಏನ್ ಮಾಡ್ಕೋಬೇಕು? ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಮರದ ಕೆಳಗಡೆ ಕನಿಷ್ಠ ಅಂದ್ರೂ ಕೂಡ ಹತ್ತು ನಿಮಿಷದಿಂದ ಮೂವತ್ತು ನಿಮಿಷ ಕೂತು ಧ್ಯಾನ ಮಾಡಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನ ಜಪ ಮಾಡಬೇಕು. ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ, ನಿಮಗೆ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ತುಲಾ ರಾಶಿ ಜಾತಕರ ಮೇಲೆ ರಾಹು ಕೇತುಗಳ ಫಲಾನುಫಲ ಹೇಗೆ ಪ್ರಭಾವ ಪಡ ಪ್ರಭಾವ ಉಂಟಾಗುತ್ತೆ, ಈ ಎಲ್ಲ ವಿಷಯವನ್ನು ಕೂಡ ತಿಳಿಸಿದ್ದೀನಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಶಾಂತಿ ಸಿಕ್ಕಲಿ, ನಿಮಗೆ ಸುಖ ಪ್ರಾಪ್ತಿಯಾಗ್ಲಿ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಕೂಡ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.